Ashwaveega News ಜೊತೆ ಮಾತನಾಡೋದಕ್ಕೆ ಹಿರಿಯ ಶಾಸಕರಾದಂತಹ ಬಸವನಗೌಡ ಪಾಟೀಲ್ yatnal ಅವರಿದ್ದಾರೆ, ಅವ್ರಿಗೆ ಮಾತಾಡಿಸ್ತಾ ಹೋಗೋಣ. ಸರ್, ನಿನ್ನೆ ನಡೆದಂತ ಒಂದು ಘಟನೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. RSS ಚಟುವಟಿಕೆಗಳು ಸರ್ಕಾರಿ ಜಾಗದಲ್ಲಿ ಬಂದ್ ಮಾಡಬೇಕು ಅಂತ ಒಂದು ಹೇಳಿ ಪತ್ರ ಕೂಡ priyank kharge ಅವರು ಸಿಎಂ ಅವ್ರಿಗೆ ಬರೆದಿದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ನೋಡಿ, priyank kharge ಅವರಿಗೆ ನಾ ಹೇಳಕ್ ಬಯಸ್ತಾ ಇದ್ದೀನಿ, ಎಲ್ಲೆಲ್ಲಿ ಸರ್ಕಾರಿ ಜಾಗೆಯಲ್ಲಿ ಅನಧಿಕೃತವಾಗಿ ಮಸೀದಿಗಳನ್ನು ನಿರ್ಮಾಣ ಮಾಡ್ಯಾರ, ಅನಧಿಕೃತವಾಗಿ ಮದ್ರಸಾಗಳನ್ನು ನಿರ್ಮಾಣ ಮಾಡ್ಯಾರ, ಮೊದಲನ್ನು ತೆಗಿ ಕೆಲಸ ಮಾಡಲಿ. ಮತ್ತು ಮುಸ್ಲಿಮರ ತುಷ್ಟೀಕರಣ ಕರ್ನಾಟಕದಲ್ಲಿ ಪರಾಕಾಷ್ಠೆ ಬಿಟ್ಟುಬಿಟ್ಟಿದೆ. siddaramaiah, kharge, d k shivakumar ಕೂಡಿ ಇದೇನು ಮುಸ್ಲಿಂ ರಾಜ್ಯ ಮಾಡ್ಲಿಕ್ಕೆ ಹೊರಟಾರಲ್ಲ, ಇದರಿಂದ ಹಿಂದೂಗಳಲ್ಲಿ ಈ ಸರ್ಕಾರದ ಬಗ್ಗೆ ಒಂದು ರೀತಿಯದೊಂದು ಮುಸ್ಲಿಂ ಸರ್ಕಾರ ಅನ್ನುವಂಥದ್ದು ಭಾವನೆ ಬಂದ್ಬಿಟ್ಟಿದೆ. ಅದಕ್ಕೆ ತಾಕತ್ತು, ದಮ್ಮು, ಏನೋ ನೈತಿಕತೆ ಪ್ರಿಯಾಂಕಾ kharge ಇದ್ರೆ ಎಲ್ಲ ಅನಧಿಕೃತ ಮಸೀದಿಗಳನ್ನ, ಮದ್ರಸಾಗಳನ್ನ ಮೊದಲು ತೆಗೆದುಹಾಕಲಿ, ಅವಾಗ ಇವರ ಪೌರುಷತ್ವ ಗೊತ್ತಾಗ್ತದೆ. RSS ಯಾವುದೇ ಅಕ್ರಮವಾಗಿ ಸರ್ಕಾರದ ಯಾವುದೇ ಜಮೀನನ್ನು ಕಬಳಿಸಿಲ್ಲ. ಅಲ್ಲೇನ ಸಾರ್ವಜನಿಕವಾಗಿ ಒಂದು ಶಾಖೆ ಒಂದು ಗಂಟೆವರೆಗೆ ನಡೀಲಿಕ್ಕೆ ಒಂದು ಶಾಖೆಯಲ್ಲಿ ಗ್ರೌಂಡ್ ಉಪಯೋಗ ಮಾಡ್ತಾರೆ ಹೊರತು ಯಾವುದೇ ಅವರ ಸ್ಥಿರವಾದಂಥ ಕಟ್ಟಡಗಳನ್ನು ಅವ್ರು ಮಾಡಿಲ್ಲ. ಅಂದ್ರೆ ಇದರ ಅರ್ಥ RSS ಯಾರೂ ಕಿತ್ಕೊಳ್ಳಿಕ್ಕಾಗಿಲ್ಲ. ಇವತ್ತು ನೆಹರು ಆಗಲಿ, ಇಂದಿರಾ ಗಾಂಧಿ ಆಗಲಿ, ಕಾಂಗ್ರೆಸ್ನವ್ರು ಬಹಳ ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ RSS ನಿರ್ಬಂಧ ಹಾಕ್ಬೇಕಂತೇಳಿ. ಅವ್ರಿಗೆ ದಮ್ಮಿದ್ರೆ ರಾಜ್ಯದಲ್ಲಿರುವಂಥ ಮದ್ರಸಾಗಳು ಅವತ್ತನ್ನು ನಿಷೇಧ ಮಾಡುವಂಥ ಕೆಲಸ ಮಾಡಲಿ.
ಸರ್, RSS ಭಾರತದ ತಾಲಿಬಾನ್ ಅಂತ ಹೇಳಿ ಹರಿಪ್ರಸಾದ್ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ priyank kharge ಅವರು ಹೇಳ್ತಾರೆ, ಏನನ್ನ 10 ಒಳ್ಳೆ ಕೆಲಸಗಳು ಹೇಳಿ RSS ಮಾಡಿರುವಂತದ್ದು ಅಂತ ಹೇಳ್ತಿದ್ದಾರೆ.
ಇವರೆಲ್ಲ ಕಾಂಗ್ರೆಸ್ಸಿಗರೇ ತಾಲಿಬಾನ್ರ ಇದ್ದಂಗೆ ಅದಾರೆ, ಇವರೆಲ್ಲ ಕನ್ವರ್ಟೆಡ್ ಮುಸ್ಲಿಂ ಇದ್ದಂಗೆ ಇದ್ದಾರೆ. ಇವರೆಲ್ಲ ಏನೋ ಬಹುಶಃ ನನಗನ್ನಿಸ್ತದೆ ಇವರೆಲ್ಲ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗ್ಯಾರ, ಸುಮ್ಮನೆ ಹಿಂದೂಗಳ ಹೆಸರಿಟ್ಟುಕೊಂಡು ಇವರು ಜೀವನ ಮಾಡ್ತಾ ಇದ್ದಾರೆ. ಮೂಲ ಅಂದ್ರೆ ಇವರೇ ತಾಲಿಬಾನಿಗಳು, ಇವರೇ ದೇಶದ್ರೋಹಿಗಳು. RSS ಬಗ್ಗೆ ಮಾತಾಡ್ತಾರಂದ್ರೆ ಇವರೆಲ್ಲ ಸಮಾಜದಲ್ಲಿ ಏಕತೆ ಅಂತರುವಂಥದ್ದು, ಭೂಕಂಪ ಆದಾಗ, ಯಾವುದೇ ದೇಶಕ್ಕೆ ಅಪಾಯ ಬಂದಾಗ ಹಿಂದೆ ನೆಹರು ಸಹಿತ RSS ಸಹಾಯ ತಗೊಂಡಾರೆ. ಭಾರತ ಚೀನಾ ಯುದ್ಧದ ಸಂದರ್ಭದಲ್ಲಿ ಅನೇಕ ಏನಾದರೂ ಮಹಾಪೂರ್ ಬಂದಾಗ ಇವತ್ತು ನೆಹರು ಅವರು ಸಹಿತ ಇದರ ಒಂದು ಸಹಾಯ ಹಸ್ತವನ್ನು ಕೇಳಿದ್ದು ಅಂತದ್ದು ಉದಾಹರಣೆ ಇದೆ. ಅದಕ್ಕೆ ನೆಹರು ಅವರೇ ಒಂದು ಕಡೆ ಹೊಗಳ್ತಾರೆ, RSS ನಿಜವಾಗಿ ದೇಶದ ಸಲುವಾಗಿ ಕೆಲಸ ಮಾಡುವಂಥ ಸಂಸ್ಥೆ ಅಂತ ಹೇಳಿ. ಆದರೆ ಈ ಪ್ರಿಯಾಂಕಾ kharge ಗೆ ಏನು ಗೊತ್ತಿದೆ? ಅವರಪ್ಪ 50 ವರ್ಷ ಆಯ್ತು ಸರ್ವಿಸ್ ಏನು ರಾಜಕೀಯ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನೂ ಮಾಡೋದಾಗಿಲ್ಲ. ಈ ಮಗ ಇವನು ಏನು ಮಾಡ್ತಾನೆ ನಮ್ಮ priyank kharge ಅಂತ ನಾನು ಕೇಳ್ತೇನೆ.
ಸರ್, ಪದೇ ಪದೇ RSS ಆಗಿರ್ಬೋದು ಮತ್ತು ಬಿಜೆಪಿ ಶಾಸಕರು ಏನಾದರೂ ಟಾರ್ಗೆಟ್ ಆಗ್ತಿದ್ದಾರಾ ಅಂತ? ಯಾಕಂದ್ರೆ ನಿನ್ನೆ ಕೂಡ ಅಷ್ಟೇ ಮುನಿರತ್ನ ಅವರು ಒಂದು DCM ಅವ್ರ ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಏ ಕರಿ ಟೋಪಿ ಬಾಯಿಲಿ ಅಂತ ಮುನಿರತ್ನ ಅವ್ರಿಗೆ ಕರೀತಾರೆ, ಮತ್ತೆ ಅವರ ಮೇಲೆ ಹಲ್ಲೆ ಆಯ್ತು ಅಂತ ಕೂಡ ಮುನಿರತ್ನ ಅವರು ಹೇಳ್ಕೊಂಡಿದ್ದಾರೆ. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಶಾಸಕರ ಗೌರವ ಇವತ್ತು ಈ ರಾಜ್ಯದಲ್ಲಿ ಅಪಮಾನ ಮಾಡುವಂಥದ್ದು ನಡೆದಿದೆ. ನಾಳೆ ನಾವು ವಿಧಾನಸಭೆ ಪ್ರಾರಂಭ ಆಗಲಿ, DK Shivakumar ಮೇಲೆ ನಾವೆಲ್ಲರೂ ಕೂಡಿ ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ. ಈ ರೀತಿ ಒಬ್ಬ ಶಾಸಕರಿಗೆ ಏನು ಗೌರವ ಕೊಡಬೇಕಾಗಿತ್ತು, ಸರ್ಕಾರಿ ಕಾರ್ಯಕ್ರಮ ಕರೆಯದೆ ಅಲ್ಲಿ ಕೆಳಗೆ ಕೊಂಡಿರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಮತ್ತು ಅವರು DK Shivakumar ಅಪಮಾನ ಮಾಡಿದ್ದು, ಯಾರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅವ್ರ ಟೋಪಿಯನ್ನು ತೆಗೆದು ಎಸೆದಿದ್ದು, ಇದೆಲ್ಲದರ ಬಗ್ಗೆನೂ ನಾಳೆ ವಿಧಾನಸಭೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ನಾ ಬಿಜೆಪಿಯ ಅತ್ಯಂತ ನಿಷ್ಠಾವಂತ ರಾಜ್ಯ ಅಧ್ಯಕ್ಷರಿಗೆ ಹೇಳುವುದೇನೆಂದ್ರೆ, ನಿಮ್ಮ ತಾಕತ್ತು ದಮ್ಮಿದ್ರೆ DK Shivakumar ವಿರುದ್ಧ ವಿಧಾನಸಭೆಯಲ್ಲಿ ಮಾತಾಡಿ, ನಿಮ್ಮ ದಮ್ಮಿದ್ರೆ, ಇಲ್ಕಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ.
ಸರ್, ಇವತ್ತು ಸಿಎಂ ಅವರು ಔತಣಕೂಟ ಕೂಡ ಕರೆದಿದ್ದಾರೆ, ಎಲ್ಲ ಸಚಿವರು ಕರೆದಿದ್ದಾರೆ. ಏನ್ ವಿಚಾರ ಕರೆದಿರ್ಬೋದು ಅಂತ ಅನ್ಸುತ್ತೆ ಸರ್ ನಿಮಗೆ?
ನೋಡಿ, ಅವರು ವಿಶ್ವಾಸವನ್ನು ಗಳಿಸೋಬೇಕು ಸಚಿವರಿಗೆ. ಈಗಾಗಲೇ ಶಾಸಕರ ಸಭೆ ಮಾಡಿ ಎಲ್ಲ ಕಾಂಗ್ರೆಸ್ ಶಾಸಕರು 50 ಕೋಟಿ ರೂಪಾಯಿ ಹಣ ಕೊಡ್ತೀನಿ ಅಂತ ಹೇಳಿ ಹಣ ಕೊಡುವಂಥದ್ದು ಮಾಡಿದ್ದಾರೆ. ಇನ್ನು ಸಚಿವರಲ್ಲಿ ಏನೇನು ಅವ್ರ ವಿರುದ್ಧ ಇದ್ದಾರೆ ಅವ್ರನ್ನೆಲ್ಲ ಮನವೊಲಿಸುವಂಥ ಕೆಲಸ ಬಹುಶಃ ಮಾಡ್ಲಿಕ್ಕೆ ಕರೆದಿದ್ದಾರೆ. ಇವತ್ತೇನು ಸಿದ್ದರಾಮಯ್ಯನವರು ಗಾಬರಿ ಆಗುವಂಥದ್ದು ಏನೂ ಇಲ್ಲ. ಯಾಕಂದ್ರೆ DK Shivakumar ಹಿಂದೆ ಶಾಸಕರುಗಳೇ ಇಲ್ಲ ಅಂದಮೇಲೆ ಸಿದ್ದರಾಮಯ್ಯನವರಿಗೆ ಒಂದು ರೀತಿ ಪೂರ್ಣ ಪ್ರಮಾಣದ ವಿಶ್ವಾಸ ತಗೋಬೇಕು ಮಂತ್ರಿಮಂಡಲದ ಕರೆದಿರ್ಬೋದು.
ಸರ್, DK Shivakumar ಬಿಜೆಪಿಗೆ ಬರ್ತಾರೆ ಅನ್ನೋ ಮಾತು ಆಗಾಗ ಕೇಳಿ ಬರ್ತಾನೆ ಇರುತ್ತೆ. ಒಂದ್ ವೇಳೆ ಈ ಸಂದರ್ಭದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಈ ಸಂದರ್ಭದಲ್ಲಿ ಏನಾದ್ರೂ ಬಿಜೆಪಿಗೆ ಬರ್ತಾರಾ, ಏನ್ ಅನ್ಸುತ್ತೆ ನಿಮಗೆ?
ನೋಡಿ, ಬಿಜೆಪಿಗೆ ಬರ್ತಾರ ಅಂತ ಹೇಳಿದ್ರು ಹಿಂದೆ ಬಹಳ ದಿವಸದಿಂದ ನಾನು ಉಚ್ಚಾಟನೆ ಟೈಮ್ನಲ್ಲೇ ಕೇಂದ್ರದಲ್ಲಿ ಬಹಳ ಜೋರು ಇದನ್ನು ಚರ್ಚೆ ನಡೆದಿತ್ತು. ನನಗೂ ಹೇಳಿದ್ರು ಒಬ್ಬ ರಾಷ್ಟ್ರೀಯ ನಾಯಕರು, ಇಲ್ಲ 50ರಿಂದ 60 ಶಾಸಕರನ್ನ ನಾನು ಹೇಳ್ತರ್ತೇನೆ, ನಮ್ಮ ಒಂದು ಹೊಸ ಸಂಘಟನೆಯನ್ನು ಮಾಡ್ತೀನಿ, ಒಂದು ಹೊಸ ಪಕ್ಷ ಕಟ್ತೇನೆ, ನೀವು ನಾವು ಕೂಡಿ ಸರ್ಕಾರ ಮಾಡೋಣ, ವಿಜಯೇಂದ್ರನ ಉಪಮುಖ್ಯಮಂತ್ರಿ ಮಾಡೋಣ ಅಂತ ದಿಲ್ಲಿಯೊಳಗೆ ಚರ್ಚೆ ಆಗಿದೆ. ಇದನ್ನು ಸುಳ್ಳಲ್ಲ, ಅದು ಆಗಿದ್ದು ನಿಜ. ಅದಕ್ಕೇ yatnal ಒಂದು ತೊಂದರೆ ಆಗ್ತದೆ, yatnal ಉಚ್ಚಾಟನೆ ಮಾಡಿದ್ದು. ನಾನು ಉಚ್ಚಾಟನೆ ಹಿಂದೆ DK Shivakumar ಮತ್ತು ವಿಜಯೇಂದ್ರನ ಒಂದು ಏನು ಹೊಂದಾಣಿಕೆ ರಾಜಕಾರಣನೂ ಕಾರಣ ಇದೆ.
ಸರ್, yatnal ಅವರ ಗರ್ವಾಪ್ಸಿ ಯಾವಾಗ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಮತ್ತೆ ದೊಡ್ಡ ಮಟ್ಟದಲ್ಲಿ ರಾಜ್ಯ ಪ್ರವಾಸ ಕೂಡ ನೀವು ಮಾಡ್ತಿದ್ದೀರಾ. ಇನ್ನು ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ರಾಜ್ಯ ಪ್ರವಾಸ ಹಿಂಗೆ ಮುಂದುವರಿಯುತ್ತಾ, ಏನ್ ಮತ್ತೆ ವಾಪಸ್ ಪಕ್ಷಕ್ಕೆ ಹೋಗ್ತೀರಾ ಅಥವಾ ಹೊಸ ಪಕ್ಷ ಕಟ್ತೀರಾ ಅನ್ನೋದು ಸಾಕಷ್ಟು ನಿಮ್ಮ ಕಾರ್ಯಕರ್ತರಲ್ಲೇ ಗೊಂದಲ ಇದೆ. ಅಂದ್ರೆ yatnal ಫ್ಯಾನ್ಸ್ ಅಂತ ಏನ್ ಕೇಳ್ಪಡ್ತಾರೆ ಅವರಲ್ಲಿ ಗೊಂದಲ ಇದೆ. ಈಗ yatnal ಹೊಸ ಪಕ್ಷ ನಡೆ ಕಡೆ ನಾವಿರ್ಬೇಕಾ ಅಥವಾ yatnal ಬಿಜೆಪಿ ಕಡೆ ನಮ್ಮ ನಡೆ ಇರ್ಬೇಕಾ ಅಂತ.
ನೋಡಿ, ಈಗ ಏನೋ ಕಾಲ ಪರಿಪಕ್ವ ಆಗಿಲ್ಲ. ಈಗ ನಾನು ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ, ವ್ಯಾಪಕವಾಗಿ ಸ್ವಾಗತ ಸಿಗ್ತಾ ಇದೆ. ಯುವಕರು, ಹಿಂದೂ ಯುವಕರು ಬಹಳಷ್ಟು ಇವತ್ತು ನನ್ನ ಮ್ಯಾಗ ವಿಶ್ವಾಸ ಇಟ್ಟಿದ್ದಾರೆ. ಯತ್ನಾಳರಂತವರು 2028 ಮುಖ್ಯಮಂತ್ರಿ ಆಗಬೇಕು ಅಂದರೆ ಹಿಂದೂ ಸಮಾಜ ತಲೆ ಎತ್ತಿ ಕರ್ನಾಟಕದಲ್ಲಿ ಅಡ್ಡಾಡ್ಬೋದು ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೇ 10-15 ಸಾವಿರ ಜನ ಏನು ನಾವು ದುಡ್ಡು ಕೊಟ್ಟಿಲ್ಲ, ಅವ್ರಿಗೆ ಯಾವುದೇ ರೀತಿ ಊಟದ ವ್ಯವಸ್ಥೆ ಮಾಡಿಲ್ಲ, ಯಾವ ವಾಹನ ವ್ಯವಸ್ಥೆ ಮಾಡಿಲ್ಲ ಅಂದರೂ ಜನ ಸೇರ್ಲಾಕತ್ತಾರಂದ್ರೆ ಒಂದು ಕರ್ನಾಟಕದಲ್ಲಿ ಒಂದೇ ಆಶಾಕಿರಣ ಅನ್ನುವಂಥ ದಿಕ್ಕಿನಲ್ಲಿ ಇವತ್ತು ನಮ್ಮ ಯುವಕರು, ಹಿರಿಯರು, ಹೆಣ್ಮಕ್ಳು ಸಹಿತ ಇವತ್ತು ಎಲ್ಲೇ ಹೋದಲ್ಲಿ ಹೇಳ್ತಾರೆ, ಇಲ್ಲ ನೀವು ಮುಖ್ಯಮಂತ್ರಿ ಆಗಬೇಕು ಕರ್ನಾಟಕದಲ್ಲಿ, ಇಲ್ಲಾಂದ್ರೆ ಕರ್ನಾಟಕ ಮುಸ್ಲಿಮರಿಗೆ ಮಾರಾಟ ಮಾಡಿ ಹೋಗ್ತಾರೆ. ವಿಜಯೇಂದ್ರ ಅಂತವ್ರು ಆದ್ರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಅವರು 5 ವರ್ಷ ಲೂಟಿ ಮಾಡಿದ್ರು, ಈಗ ವಿಜಯೇಂದ್ರ ಲೂಟಿ ಮಾಡೋದು ಇದೇ ಆಯ್ತು ನಮ್ಮ ಕರ್ನಾಟಕ ಹಣೆ ಬರೋ ಅನ್ನುವಂಥ ವಾತಾವರಣ ಈ ರಾಜ್ಯದಲ್ಲಿ ಬಂದಿದೆ.
ಸರ್, ಯಾವಾಗ ಹೋಗ್ತೀರಾ ಅಂತ ನಿಮ್ಮ ಅನಿಸಿಕೆ ಏನಾದರೂ ಇದೆಯಾ ಬಿಜೆಪಿಗೆ ವಾಪಸ್ ಹೋಗೋದಕ್ಕೆ?
ಇಲ್ಲ, ನಾವೇನು ಈಗೇನು ಅದನ್ನೇನು ಯಾವುದೇ ನಿರ್ಣಯ ಮಾಡಿಲ್ಲ. ಕಾಲ ತಸ್ಮೈ ನಮ್ಮ, ಯಾವಾಗ ಏನಾಗ್ತದೆ ನೋಡೋಣ.
ಎಸ್, ಇದಾಗಿತ್ತು ಹಿರಿಯ ಶಾಸಕರಾದಂಥ ಬಸವನಗೌಡ yatnal ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.